ಇನ್ನು ಈ ಹುಬ್ಬಳ್ಳಿ ಬಿಜೆಪಿ ಕಾರ್ಯಕರ್ತೆಗೆ ಥಳಿತ ಅಥವಾ ಥಳಿಸಿದ ಆರೋಪಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ವಿರುದ್ಧ ಬಿಜೆಪಿ ಮುಖಂಡರು ಇದೀಗ ಗುಡುಕ್ತಾ ಇದ್ದಾರೆ. ಪೊಲೀಸರು ಅಮಾನವೀಯಾಗಿ ನಡೆಸ್ಕೊಂಡಿದ್ದಾರೆ ಅಂತ ಆರೋಪ ಬಿಜೆಪಿ ಅವ್ರದ್ದು. ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ಆಗಬೇಕು, ರಾಜಕೀಯ ಅಧಿಕಾರವನ್ನ ಅಂದ್ರೆ ರಾಜಕೀಯವನ್ನ ಅಧಿಕಾರದ ಮೇಲೆ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಹೆಂಗಂತ ಬೆಂಗಳೂರಿನಲ್ಲಿ ಪರಿಷತ್ ಸದಸ್ಯ ಸಿಟಿ ರವಿ ಮಾಡ್ತಿರೋ ಆರೋಪ ಇದು. ಕಾಂಗ್ರೆಸ್ ಕುಮ್ಮಕ್ಕಿನಿಂದ ದೌರ್ಜನ್ಯ ನಡೆದಿದೆ, ಬಿಜೆಪಿ ಕಾರ್ಯಕರ್ತ ಮೇಲೆ ದೌರ್ಜನ್ಯ ಮಾಡಿದ್ದಾರೆ, ವಿವಸ್ತ್ರಗೊಳಿಸಿ ದೌರ್ಜನ್ಯ ಮಾಡಿರೋದು ಸರ್ಕಾರಕ್ಕೆ ಗೌರವ ತರುವ ಕೆಲಸ ಅಲ್ಲ ಅದು. ಪೊಲೀಸ್ ಅಧಿಕಾರಿಗಳನ್ನ ಕೂಡ್ಲೇ ಸಸ್ಪೆಂಡ್ ಮಾಡಬೇಕು. ಪರಿಷತ್ ವಿಪಕ್ಷ ಮುಖ್ಯ ಸಚೇತಕ ಎನ್ ರವಿಕುಮಾರ್ ಕೂಡ ಈ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲೋ ಪೊಲೀಸರುಗಳನ್ನ ಸಸ್ಪೆಂಡ್ ಮಾಡೋದಲ್ಲ, ಇಂಥ ಕೇಸ್ಗಳಲ್ಲಿ ಸಸ್ಪೆಂಡ್ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಹುಬ್ಬಳ್ಳಿ ಸೆಂಟ್ರಲ್ ಅಂದ್ರೆ ನಮ್ಮ ಮಹೇಶ್ ತೆಂಗಿನಕಾಯಿ ಅವರು ಶಾಸಕರಿದ್ದಾರೆ. ಅಲ್ಲಿ BLA 2 ಮತ್ತು BLO 2 ಇಬ್ಬರು ಕೂಡ ಒಂದು ಮತದಾರರು ಯಾರು ಆಗ್ಬೇಕು ಅನ್ನುವಂಥದ್ರ ಬಗ್ಗೆ ಅಕಸ್ಮಾತ್ ವಿವಾದ ಇದ್ರೆ ತಹಸೀಲ್ದಾರ್ ಜೊತೆ ಕೂತ್ಕೊಂಡು BLA 2 ಮತ್ತು BLO ಇವ್ರು ಸೇರ್ಕೊಂಡು ಅದನ್ನ ನಿರ್ಣಯ ಮಾಡಬೇಕು. ಹುಬ್ಬಳ್ಳಿ ಸೆಂಟ್ರಲ್ ಅಂದ್ರೆ ನಮ್ಮ ಮಹೇಶ್ ತೆಂಗಿನಕಾಯಿ ಅವರು ಶಾಸಕರಿದ್ದಾರೆ. ಅಲ್ಲಿ BLA 2 ಮತ್ತು BLO 2 ಇಬ್ಬರು ಕೂಡ ಒಂದು ಮತದಾರರು ಯಾರು ಆಗ್ಬೇಕು ಅನ್ನುವಂಥದ್ರ ಬಗ್ಗೆ ಅಕಸ್ಮಾತ್ ವಿವಾದ ಇದ್ರೆ.
ಯಲ್ಲಿ ಕಾಂಗ್ರೆಸ್ ಕಾರ್ಪೊರೇಟರ್ Suvarna Kallakunta ಅವರ ದೂರಿನ ಮೇಲೆ ಸುಜಾತ ಹಂದಿಯವರನ್ನ ಪೊಲೀಸರು ಬಂಧಿಸಿ ಅಮಾನವೀಯಾಗಿ ನಡ್ಕೊಂಡಿದ್ದಾರೆ. ಇದು ಬಹಳ ಸ್ಪಷ್ಟವಾಗಿ ಮಾನವ ಹಕ್ಕುಗಳ ದೌರ್ಜನ್ಯವೂ ಹೌದು, ಮಹಿಳಾ ದೌರ್ಜನ್ಯವೂ ಹೌದು. ಮಹಿಳಾ ದೌರ್ಜನ್ಯ ಮತ್ತು ಮಾನವ ಹಕ್ಕುಗಳ ದೌರ್ಜನ್ಯದ ಜೊತೆಗೆ ತನ್ನ ರಾಜಕೀಯ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡಿರ್ತಕ್ಕಂಥ ಕಾಂಗ್ರೆಸ್ನ ನೀತಿಯೂ ಕೂಡ ವ್ಯಕ್ತ ಆಗ್ತಾ ಇದೆ. ನಾನು ಈ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಅಮಾನವೀಯ.
ಈ ರಾಜಕೀಯ ಬೆರೆತು ಹೋಗ್ಬಿಟ್ರೆ ಇಂಥ ಪ್ರಕರಣಗಳಿಗೆ ಯಾರು ನಿಜ ಹೇಳ್ತಾ ಇದ್ದಾರೆ, ಯಾರು ಸುಳ್ಳು ಹೇಳ್ತಾ ಇದ್ದಾರೆ, ಯಾರು ತಮ್ಮ ರಾಜಕೀಯ ಬೇಳೆಯನ್ನು ಬಯಸ್ಕೊಳ್ತಾ ಇದ್ದಾರೆ ಗೊತ್ತಾಗ್ತಿಲ್ಲ. ಆ ಕಾಂಗ್ರೆಸ್ ಕಾರ್ಪೊರೇಟರ್ ನೋಡಿದ್ರೆ ಹಂಗೆ ಹೇಳ್ತಾರೆ, ಬಿಜೆಪಿ ಅವ್ರು ನೋಡಿದ್ರೆ ಹಿಂಗೆ ಹೇಳ್ತಾರೆ. ಮಧ್ಯದಲ್ಲಿ ಏನಾಯ್ತು, ಪೊಲೀಸರು ತಪ್ಪೆಷ್ಟು, ಆ ಮಹಿಳೆಯ ಒಪ್ಪೆಷ್ಟು, ಇದೆಲ್ಲವೂ ಕೂಡ ಕುತೂಹಲ ಮೂಡಿಸ್ತಾರೆ.